ನಮಸ್ಕಾರ ರೈತ ಬಾಂಧವರಿಗೆ. ನಮ್ದು ಈ ಪ್ಲಾಟ್ನಾಗ ಏನಪ್ಪ ಅಂದ್ರೆ ಇವತ್ತು ಅಕ್ಟೋಬರ್ ಚಾಟ್ನಿ ಸ್ಟಾರ್ಟಿಂಗ್ ಈಗ ಇನ್ನೂ ಚಾಲೂ ಆಗಿಲ್ಲ. ಆದ್ರೂ ಇನ್ನೊಂದು 15 ದಿನದಾಗ ಏನಪ್ಪ ಅಂದ್ರೆ ಎಲ್ಲ ಕಡೆ ಪ್ಲಾಟ್ ಚಾಟ್ನಿ ಕಟಿಂಗ ಚಾಲೂ ಆಕಾವು. ಈ ಕಟಿಂಗ್ ಚಾಲೂ ಆಗೋದ್ರಾಗ ನಾ ಈ ವಿಡಿಯೋ ಮಾಡಕ್ಕೆ ಏನು ಕಾರಣಪ್ಪ ಅಂದ್ರೆ, ಏಪ್ರಿಲ್ ಚಾಟ್ನಿ ಒಳಗೆ ನಾವು ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡಿದ್ದೆವು ಮತ್ತು ನೆಕ್ಸ್ಟ್ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡಬೇಕು. ಮತ್ತು ಇದ್ರಾಗ ಇನ್ನೊಂದು ಏನಪ್ಪ ಅಂದ್ರೆ, ಏಪ್ರಿಲ್ ಚಾಟ್ನಿ ಒಳಗೆ ಮಾಡಿದಂಥ ಮ್ಯಾನೇಜ್ಮೆಂಟಿಂದ ಕಡ್ಡಿ ಒಳಗೆ ಸರಿಯಾಗಿ ಪಕ್ವತೆ ಕಡ್ಡಿ ಏನಪ್ಪ ಅಂದ್ರೆ ಸರಿಯಾಗಿ ಹಣ್ಣಾಗೈತಿಲ್ಲ ಅನ್ನೋದು ಅದೊಂದು ಚೆಕ್ ಮಾಡೋ ಅದು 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 ಅದೊಂದು ಚೆಕ್ ಮಾಡೋಕೆ ಅದ್ರ ಸಲುವಾಗಿ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದ್ರೆ, ಈ ನೆಕ್ಸ್ಟ್ ಇತ್ರೆಲ್ ಸಿಂಪರಣೆ ಅಕ್ಟೋಬರ್ ಚಟ್ನಿ ಒಳಗೆ ನೆಕ್ಸ್ಟ್ ಇನ್ನೊಂದು 15 ಕಟಿಂಗ್ ಚಾಲು ಹಾಕವಲ್ಲ, ಇತ್ರೆಲ್ ಸಿಂಪರಣೆ ಎಷ್ಟು ಮಹತ್ವ ಅದೈತಿ ಮತ್ತು ಇದಕ್ಕೆ ನಾವು ಯಾಕೆ ಜಾಸ್ತಿ ಫೋಕಸ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಹೇಳೋಣ. ಈಗ ನಾವೇನಪ್ಪ ಅಂದ್ರೆ ಏಪ್ರಿಲ್ ಚಟ್ನಿ ಒಳಗೆ ಏಪ್ರಿಲ್ ಕಟಿಂಗ್ ಒಳಗೆ ಕಡ್ಡಿ ಏನಪ್ಪ ಅಂದ್ರೆ ಈ ಪಕ್ವತೆ ಆಗಿದ್ದ ಕಡ್ಡಿಯನ್ನು ನಾವು ಮ್ಯಾಲೆ ಮ್ಯಾಲ ಪೂರ್ತಿ ಏನಪ್ಪ ಅಂದ್ರೆ ಕಲರ್ ಕೋಟಿಂಗ್ ಆಗೈತಿ. ಕ್ಯಾಮ್ರಾ ಈ ರೀತಿ ಇದಾಗ ಕಡ್ಡಿ ಕಲರ್ ಆಗೈತಿ. ಕಡ್ಡಿ ಕಲರ್ ಆದ್ರೊಳಗೆ ಈ ರೀತಿ ಏನಪ್ಪಾ ಅಂದ್ರೆ ಇದು ಕಡ್ಡಿ, ಈ ಕಡ್ಡಿ ಐತೆ ಈ ರೀತಿ. ಈ ರೀತಿ ಕಡ್ಡಿ ಒಳಗೆ ಸೈಜ್ ಇದೇನಪ್ಪ ಅಂದ್ರೆ ರೌಂಡ್ ಯಾವಾಗಲೂ ಏನಪ್ಪ ಅಂದ್ರೆ ಶೇಪ ರೌಂಡ್ ಬರಕಿದೆ ರೌಂಡ್. ಈ ರೌಂಡ್ ಇರೋದಿರ್ಬೇಕು. ಮತ್ತು ಇನ್ನೊಂದು ಹಂಗೆ ಕಡ್ಡಿ ಒಳಗೆ ಚಪ್ಪಟ್ ಇರಬಾರ್ದು ಈ ರೀತಿ. ಇದು ಹೆಂಗೆ ಇದು ಯಾವ ರೀತಿ ರೌಂಡ್ ಐತೆ ಸ್ವಲ್ಪ ಕತ್ತಿರ್ತವ. ಈಗ ಇದ್ರೊಳಗಿನ ಪಿತ್ತ ಏನಪ್ಪಾ ಅಂದ್ರೆ ಚಾಕ್ಲೇಟ್ ಎಷ್ಟರ ಮಟ್ಟಿಗೆ ಚಾಕ್ಲೇಟ್ ಆಗೈತೆ ಅನ್ನೋದು ನಿಮ್ಗೆ ತೋರಿಸ್ತಾನೆ. ನೋಡ್ಬೋದ್ರಿ ನೀವು ಇದ್ರಾಗ ಎಷ್ಟರ ಮಟ್ಟಿಗೆ ಏನಪ್ಪಾ ಅಂದ್ರೆ ಪೂರ್ತಿ ಮೆಚೂರಿಟಿ ಎಷ್ಟಾಗಿ ಎಷ್ಟು 100% ಪೂರ್ತಿ ಮೆಚೂರಿಟಿ ಆಗೈತಿ. ಈ ಚಟ್ನಿ ಯಾವಾಗ ಬೇಕಾದ ಏನಪ್ಪಾ ಅಂದ್ರೆ ಇದು ಪ್ಲಾಟ ಯಾವಾಗ ಬೇಕಾ ಚಟ್ನಿ ಹೊಡ್ಕೊಳಕ್ ನಡೀತೈತಿ. ಈಗ ಪೂರ್ತಿ ನೋಡ್ಬೋದು ನೀವು ಒಳಗೆ ಯಾವ ರೀತಿ ಪಿತ್ತ ಏನಪ್ಪಾ ಅಂದ್ರೆ ಚಾಕ್ಲೇಟ್ ಆಗೈತೈತಿ. ಇದು ನಾನು ಸಬ್ಕೆನ್ ಮ್ಯಾಗಿಂದ ಎರಡರಿಂದ ಮೂರನೇ ಕಣ್ಣು ತಗೊಂಡ ಈಗ ಸಬ್ಕೆನ್ ಗಂಟಿನೊಳಗಿಂದ ಚೆಕ್ ಮಾಡ್ತೇನೆ ನೋಡ್ರಿ. ನೋಡ್ಬೋದು ಇದು ಸಬ್ಕೆನ್ ಗಂಟಿನ ಮ್ಯಾಗಿಂದ ಇದೇನಪ್ಪ ಅಂದ್ರೆ ಇದು ಒಂದನೇ ಕಣ್ಣ. ಈ ಕಣ್ಣಿನೊಳಗೆ ಎಷ್ಟು ಚಾಕ್ಲೇಟ್ ಎಷ್ಟರ ಮಟ್ಟಿಗೆ ಐತಿ ಅಂತ ಪೂರ್ತಿ 100ಕ್ಕೆ 100 100% ಏನಪ್ಪ ಅಂದ್ರೆ ಮೆಚೂರಿಟಿ ಪೂರ್ತಿ ಕಡ್ಡಿ ಆಗೈತಿ. ಇದು ಕಡ್ಡಿ ಕಟ್ ಮಾಡಿ ಉದ್ದೇಶ ಏನಪ್ಪ, ಈ ಸ್ವತಃ ಏನಪ್ಪ ಅಂದ್ರೆ ಒಂದು ನಮ್ಮ ಪ್ಲಾಟರ್ ಇದೆ. ಈ ನಮ್ಮ ಪ್ಲಾಟ್ದೊಳಗೆ ಕಡ್ಡಿ ಚೆಕ್ ಮಾಡಿ ನೋಡತ್ತನ್ನ ಈಗ. ಯಾಕಂದ್ರೆ ನೆಕ್ಸ್ಟ್ ನಾವು ಚಟ್ನಿ ಏನಪ್ಪ ಅಂದ್ರೆ ಸೆಪ್ಟೆಂಬರ್ ತಿಂಗಳು ಚಟ್ನಿ ಹೊಡೆಯೋರ್ದೆ ನಾವು. ಇದರಿಂದ ರೈತರಿಗೆ ಏನು ತಿಳಿಸಪ್ಪ ಅಂದ್ರೆ ನೀವು ಇವ್ರ ರೀತಿ ನಿಮ್ಮ ಪ್ಲಾಟ್ನಾಗ ಪ್ರತಿಯೊಂದು ಪ್ಲಾಟ್ನಾಗ ನಿಮ್ಮ ಪ್ಲಾಟ್ನಾಗ ಚೆಕ್ ಮಾಡ್ಕೋರಿ, ಕಡ್ಡಿ ಮೆಚೂರಿಟಿ ಪೂರ್ತಿ ನೋಡ್ಕೋರಿ. ಕಡ್ಡಿ ಮೆಚೂರ್ಡ್ ಆಗಲ್ಲ ಯಾರು ಏನಪ್ಪ ಅಂದ್ರೆ ಚಟ್ನಿ ಮಾಡಕ್ಕೆ ಹೋಗ್ಬೇಡ್ರಿ. ಈ ರೀತಿ ಮಾಡ್ಕೊಂತಿರೋದು ನಾವು ನಮ್ಮ ಈ ಪ್ಲಾಟ್ನಾಗ ಚೆಕ್ ಮಾಡಕ್ಕೆ ಏನು ಕಾರಣಪ್ಪ ಅಂದ್ರೆ ಕಡ್ಡಿ ಯಾವ ರೀತಿ ಎಷ್ಟರ ಮಟ್ಟಿಗೆ ಕಡ್ಡಿ ನೋಡ್ಬೋದು ನೀವು. ಭಾಳ ಅಷ್ಟು ಭಾಳ ಸೈಜು ಒಂದು ಲೆವೆಲ್ ಮೀಡಿಯಮ್ ಸೈಜ್ ಮಾಡಿರ್ತಾನೆ ಯಾವಾಗಲೂ, ಕಡ್ಡಿ ದಪ್ಪ ಮಾಡಿರಂಗಿಲ್ಲ.
ಈ ರೀತಿ ಮಾಡಿರ್ತೀವಿ. ನಾಳೆ ನಾವ್ ಏನಪ್ಪಾ ಅಂದ್ರೆ ಅಕ್ಟೋಬರ್ ಚಾಟ್ನಿ ಒಳಗ ನಿಮ್ಗೆ ಇನ್ನೊಂದ್ ಇದ್ರಾಗ ಏನ್ ಹೇಳ್ಬೇಕು ಅಂದ್ರೆ ನಿಮ್ಮ ಪ್ಲಾಟ್ನಾಗ ಓಣ್ ನೀವು ಏನಪ್ಪಾ ಅಂದ್ರೆ ಹೂವಿನ ಸಂಖ್ಯೆ ಎಷ್ಟೈತಿ ಮತ್ತೆ ಈ ಹೂ ಯಾವ ಕನಿ ಬರುತ್ತೆ ಅನ್ನೋದು ಕರೆಕ್ಟಾಗಿ ನೀವು ಚೆಕ್ ಮಾಡ್ಕೋಬೇಕಾಗಿತ್ತಪ್ಪ ಅಂದ್ರೆ ಏನ್ ಮಾಡ್ರಿ, ಈ ಸಬ್ಕೆನ್ ಐತೆ, ಸಬ್ಕೆನ್ ಮ್ಯಾಗ ಒಟ್ಟ ಎರಡ ಕಣ್ಣು ಹೊಡ್ರಿ ಚಾಟ್ನಿ. ಸಬ್ಕೆನ್ ಮ್ಯಾಗ ಎರಡು ಕಣ್ಣು ಚಾಟ್ನಿ ಏನಪ್ಪಾ ಅಂದ್ರೆ ಈ ರೀತಿ ಫಸ್ಟ್ ಒಂದ್ ಸ್ವಲ್ಪ ಸ್ವಲ್ಪ ಕ್ಯಾಮ್ರಾ ಮುಂತಾವ 1 2 3 ಇವು ಏನು ಮೂರು ಕಣ್ಣು ಅದಾವಲ್ಲ, ಇಷ್ಟ್ರೊಳಗೆ ನಮಗೆ ಈಗ ಜಾಸ್ತಿ ಹೂ ಬರೋದು. ಇಷ್ಟ್ರೊಳಗೆ ಏನಪ್ಪಾ ಅಂದ್ರೆ ಇಷ್ಟ ಕಣ್ಣಿಗೆ ಹೊಡೆದು ಇಲ್ಲಿ ಹಿಡಿದು ನಾವು ಏನಪ್ಪಾ ಅಂದ್ರೆ ಪೆಸ್ಟಿಂಗ್ ಮಾಡೋದು. ಯಾಕೆ ಮಾಡ್ಬೇಕಂದ್ರೆ ಜಾಸ್ತಿನೂ ಉದ್ದ ಇಟ್ಟು ಹೊಡಿಬೋದು ನಾವು ಚಟ್ನಿ. ಅದ್ರಿಂದ ಏನಾಗತ್ತಪ್ಪ ಅಂದ್ರೆ ಜಾಸ್ತಿ ಎಟ್ಟು ಉದ್ದ ಇಡ್ತೀವಲ್ಲ ನಾವು ಅಷ್ಟು ಹಿಂದಿನ ಕಣ್ಣು ಏನಪ್ಪಾ ಅಂದ್ರೆ ಇಲ್ಲಿ ಇವು ಕಣ್ಣುಗಳು ಏನಪ್ಪಾ ಅಂದ್ರೆ ಮರಿತಾವ. ಇವು ಮರೆತು ಅಂದ್ರೆ ಮುಂದೆ ಹೂವಿನ ಸಂಖ್ಯೆ ಕಮ್ಮಿ ಇರುತ್ತೆ. ಕಂಪಲ್ಸರಿ ಇಲ್ಲಿ ಈ ಎರಡು ಕಣ್ಣು ಬೋರ್ ಬಂದ ನೋಡ್ಬೋದು ನೀವು. ಎರಡು ಕಣ್ಣಿನಾಗ ಕಂಪಲ್ಸರಿ ಇವು ಮೂರಂತ್ರ ಹೂ ಫಿಕ್ಸ್ ಇರ್ತಾವ ಇಲ್ಲಿ. ಇಷ್ಟು ತಿಳ್ಕೊಂಬಿಡೋದು ನೀವು. ಇಷ್ಟು ತಿಳ್ಕೊಂಡ್ ಮೂರು ಕಣ್ಣಿಗೆ ಹೂ ಇದ್ರ ಕಂಪಲ್ಸರಿ ಏನಪ್ಪಾ ಅಂದ್ರೆ ಒಂದು ಸಬ್ಕಿನ ಮೇಲೆ 2ರಿಂದ 3 ಕಣ್ಣಿಗೆ ನೀವು ಅಂದ್ರೆ ಚಟ್ನಿ ಹೊಡ್ಕೋಬೋದು. ಇದು ಚಟ್ನಿ ಹೊಡೆಯೋಕ್ಕಿಂತ ಮುಂಚಿತವಾಗಿ ಇತ್ರೆಲ್ ಸಿಂಪರಣೆ ಬಗ್ಗೆ ಏನು ಹೇಳೋದಂತ ಹೇಳಿದ್ನೆ. ಇತ್ರೆಲ್ ಸಿಂಪರಣೆ ಅಂದ್ರೆ ಚಟ್ನಿ ಹೊಡಿದ್ರಿಂದ 10ರಿಂದ 12 ದಿನ ಮುಂಚಿತವಾಗಿ ಏನಪ್ಪಾ ಅಂದ್ರೆ ಇದ್ರಲ್ಲಿ ನೀವು ಸಿಂಪರಣೆ ಮಾಡ್ಕೋಬೇಕು. ಇದ್ರಲ್ಲಿ ಸಿಂಪರಣೆ ಮಾಡ್ಕೋಬೇಕಂದ್ರೆ ಏನು, ಸ್ಟಾರ್ಟಿಂಗ್ ನೀವು ಇದ್ರಲ್ಲಿ ಏನಪ್ಪಾ ಅಂದ್ರೆ ಕಂಟಿನ್ಯೂ ನಾವು ಈಗ ಡೈಲಿ ಔಷಧಿ ಹೊಡಿತಲ್ಲ ಈ ಟೈಪ್ ಏನಪ್ಪಾ ಅಂದ್ರೆ ಔಷಧಿ ಹೊಡ್ಯಾಕ್ ಹೋಗ್ಬೇಡ್ರಿ. ಆ ಟೈಪ್ ಹೊಡಿದ್ವಿ ಅಂದ್ರೆ ಸರಿಯಾಗಿ ಏನಪ್ಪಾ ಅಂದ್ರೆ ಕೆಲಸ ಮಾಡಂಗಿಲ್ಲ. ಯಾಕಂದ್ರೆ ಸ್ವಲ್ಪ ಮಳಿನೂ ಆಗತೈತಿ ಈಗ. ಆಗಾಗ ಸೆಪ್ಟೆಂಬರ್ ತಿಂಗಳದಾಗ ಸ್ವಲ್ಪ ಮಳಿ ಐತೈತೆ ಹೇಳ್ಯಾರು. ನೀ ಏನ್ ಮಾಡ್ರಿ, ಕಂಪಲ್ಸರಿ ಒಂದ್ ಎಕರೆಕ್ 400 ಲೀಟರ್ ನೀರ್ ಹೋಗೋಟ್ ಏನಪ್ಪಾ ಅಂದ್ರೆ ನೀರ್ ಮಾಡ್ಕೋಬೇಕು. 400 ಲೀಟರ್, 400 350 ಕಂಪಲ್ಸರಿ 350 ಅಂತ ಮಾಡ್ಕೋರಿ. ಮಾಡ್ಕೊಂಡ ಗಾಡಿನ ಯಾವ ರೀತಿ ಕಂಪಲ್ಸರಿ ಇದನ್ನ ಸ್ಪೆಷಲ್ ಹಾಕೊಂಡಿದ್ ಗಾಡಿ ಅಗದಿ ಎಷ್ಟು ಸ್ಲೋ ಆಗಿ ಹೋಗತ್ಲೆ ಅಷ್ಟು ಸ್ಲೋ ಆಗಿ ತಪ ತಪ ಪೂರ್ತಿ ತಪ್ಪಲ್ ತೊಯ್ತಂದ್ರ ನಮಗ್ ಇದ್ರಲ್ಲಿ ರಿಸಲ್ಟ್ ನೋಡಾಕ ಕಾಣ್ತೈತಿ. ಬಿಟ್ಟು ಅದನ್ನ ಬಿಟ್ಟು ನಾವು ಎಲ್ರಿ ಡೈಲಿ ಔಷಧಿ ಹೊಡೆದಂಗ ಹೊಡೆದಿವಿ ಅಂದ್ರೆ ನಮಗ ಇದ್ರಲ್ಲಿ ಯಾವ್ದೇ ರೀತಿ ಏನಪ್ಪಾ ಅಂದ್ರ ಬೆನಿಫಿಟ್ ಸಿಗಂಗಿಲ್ಲ, ಈ ಬೆನಿಫಿಟ್ ಸಿಗಂಗಿಲ್ಲ. ಅದ್ರ ಸಲುವಾಗಿ ಏನ್ ಮಾಡೋದು, ಒಂದ್ 300 ಲೀಟರ್ ನೀರಿಗೆ DAP phosphoric ಇದನ್ನ ಇದ್ರಲ್ಲಿ ಏನಪ್ಪಾ ಅಂದ್ರೆ 3 ಹಾಕ್ರಿ. 300 ಲೀಟರ್ ನೀರಿಗೆ 1 ಲೀಟರ್ ಇದ್ರಲ್ಲ ವಾಪಸ್ ಏನ್ ಮಾಡ್ರಿ, DAP ಗೊಬ್ಬರ ಏನೈತಿ 5ರಲ್ಲಿ ಹಾಕ್ರಿ. DAP ಗೊಬ್ಬರ 5ರಲ್ಲಿ ಹಾಕ್ರಿ. ಫಾಸ್ಫರಿಕ್ ಆಸಿಡ್ 100ಕ್ಕೆ 30 ml ಹಾಕ್ರಿ. ಈ ರೀತಿ ಹಾಕಿರೋದು ಏನಪ್ಪಾ ಮಾಡ್ರಿ, ಪೂರಾ ತಪ ತಪ ತೊಯಂಗ ಏನಪ್ಪಾ ಅಂದ್ರೆ ಒಂದು ಸಿಂಪರಣೆ ಔಷಧ ಸಿಂಪರಣೆ ಒಂದ್ ಕೈ ತಕೊಂಡ್ಬಿಡ್ರಿ. ವಾಪಸ್ ತಕೊಂಡ್ ತಕ್ಷಣ ನೆಕ್ಸ್ಟ್ ಏನ್ ಮಾಡ್ರಿ, ಇದು ಇದ್ರಲ್ಲಿ ಏನು ಸಿಂಪರಣೆ ಮಾಡಿದ ತಕ್ಷಣ ಡ್ರಿಪ್ನ್ಯಾಗದು ಮಿನಿಮಮ್ 7ರಿಂದ 8 ದಿನ ಯಾವುದೇ ಪ್ರಕಾರ ಡ್ರಿಪ್ನ್ಯಾಗ ನೀರ್ ಕೊಡಕ್ ಹೋಗ್ಬೇಡ್ರಿ. ನೀರ ಗೊಬ್ಬರ ಯಾವ್ದು ಬಿಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ನೀರ ಗೊಬ್ಬರ ಬಿಟ್ಟು ಬಡ್ಡ್ಯಾಗ ನೀವು ದ್ರಾಕ್ಷಿಗೆ ತಂಪು ಮಾಡಿದ್ರೆ ಅಂದ್ರೆ ಮ್ಯಾಲ ತಪ್ಪಲು ಉಚ್ಚಂಗಿಲ್ಲ. ತಪ್ಪಲು ಉಚ್ಚಲಿಕ್ಕಂದ್ರೆ ನೀವು ಏನಪ್ಪಾ ಲೇಬರ್ ಖರ್ಚು ನಿಮ್ಗೆ ಜಾಸ್ತಿ ಆಕೈತಿ. ಲೇಬರ್ ಖರ್ಚು ಜಾಸ್ತಿ ಆತಂದ್ರ ಇದು ಇದ್ರಲ್ದು ಮತ್ತು ಪ್ಲಸ್ ಲೇಬರ್ ಎರಡು ಕೂಡ ನಿಮ್ಗೆ ಕಾಸ್ಟ್ ಏನೈತಿ ತುಂಬಾ ಜಾಸ್ತಿ ಆಕೈತಿ. ಅದ್ರ ಸಲುವಾಗಿ ಏನ್ ಮಾಡ್ರಿ, ನೀರೇನು ಬಿಡಾಕ್ ಹೋಗ್ಬೇಡ್ರಿ. ಅದಕ್ಕಿಂತ ಮುಂಚಿತವಾಗಿ ನೀವು ರೂಟ್ ಡೆವಲಪ್ಮೆಂಟ್ ಮಾಡ್ಕೋಬೇಕ್ರಿ. ಈಗ ನಿಮ್ದು ಎಕ್ಸಾಂಪಲ್ ಸೆಪ್ಟೆಂಬರ್ 20 ಚಟ್ನಿ ಐತಂದ್ರ ಈ ಕಡೆ ಆಗಸ್ಟ್ 1ನೇ ಸೆಪ್ಟೆಂಬರ್ 1ನೇ ತಾರೀಕು ನೀವು ಇದ್ರಲ್ಲಿ ಹೊಡ್ಕೊಂತಿರಂದ ಅದಕ್ಕಿಂತ ಮುಂಚಿತವಾಗಿ ಏನಪ್ಪಾ ಅಂದ್ರೆ ಒಂದು 2ರಿಂದ 3 ದಿನ ರೂಟ್ ಪಾಸ್ಪರಿಕ್ ಆಸಿಡ್ ಇದೆಲ್ಲ ಬಿಟ್ಕೊಂಡ್ಕಿರಿಂದ ರೂಟ್ ಡೆವಲಪ್ಮೆಂಟ್ ಮಾಡ್ಕೊಂಡ ತಕ್ಷಣ ಮುಂದೆ ಏನಪ್ಪಾ ಅಂದ್ರೆ ನಿಮ್ಮ ಕೆಲಸ ಮುಂದುವರ್ಸ್ಕೋಬೇಕು. ಆಮೇಲೆ ಪಾಸ್ಪರಿಕ್ ಆಸಿಡ್ ಇತ್ರಿ ಎಲ್ಲ ಬಿಟ್ಕೊಂಡ ತಕ್ಷಣ ವಾಪಸ್ ಇತ್ರೆಲ್ಲ ಸಿಂಪರಣೆ ಮಾಡ್ಕೋರಿ. ಇತ್ರಲ್ಲಿ ಸಿಂಪರಣೆ ಮಾಡ್ಕೊಂಡ್ಕಿರಿಂದ 8ರಿಂದ 9 ದಿನ ಯಾವುದೇ ಪ್ರಕಾರ ನೀರು ಕೊಡಕ್ಕೆ ಹೋಗ್ಬೇಡ್ರಿ. ನೆಲ ಸ್ವಲ್ಪ ಗಿಡ ಟ್ರಸ್ಟ್ ಇರ್ಬೇಕು. ಗಿಡ ಟ್ರಸ್ಟ್ ಇತ್ತಂದ್ರೆ ಏನಾಕತಿ, ಪ್ಲಾಟ್ ಒಳಗೆ ಪೂರ್ತಿ ಏನಪ್ಪಾ ಅಂದ್ರೆ ಎಲಿ ಜಾಡಿಸ್ಕಿರಿಂದ ಎಲಿ ಒಳಗಿನ ರಸ ಎಲ್ಲ ಹಿಂದೆ ಕಡ್ಡಿ ಜಾಕಿರಿಂದ ಏನಪ್ಪಾ ಅಂದ್ರೆ ಪೂರ್ತಿ ಪ್ಲಾಟ್ ಕಣ್ಣು ಬೋರ್ ಬರ್ತಾವೆ. ಕರೆಕ್ಟಾಗಿ ನಿಮಗೆ 8ರಿಂದ 9 ದಿನ ಪೂರ್ತಿ ಹೊರಗೆ ಏನಪ್ಪಾ ಅಂದ್ರೆ ಹೂ ಕಾಣ್ತಾವ. ಇದ್ರಲ್ಲಿ ಹೊಡೆಯಲ್ದ ನಾವು ಹಂಗೆ ಹೊಡೆದಿದ್ದೀವಿ ಅಂದ್ರೆ ಏನಾಕತಿ, ಪರ್ಫೆಕ್ಟ್ ಆಗಿ ಹೂ ಬರಂಗಿಲ್ಲ. ಹೂ ಬರಲ್ದಕ್ಕಾಗಿ ಏನಾಕತಿ, ಒಂದ್ ಹಿಂದ ಒಂದ್ ಮುಂದೆ ಬರ್ತಾವು, ಸರಿಯಾಗಿ ಔಷಧ ಸಿಂಪರಣೆ ಆಗಂಗಿಲ್ಲ. ಅದರಿಂದ ಏನಾಕತಿ, ಔಷಧ ಒಂದ್ ಹಿಂದೆ ಹೊಡಿರ್ತಾವ, ಒಂದ್ ಮುಂದೆ ಹೊಡಿರ್ತಾವ, ಹೂ ಕರುವ ಚಾನ್ಸಸ್ ಇರ್ತಾವು. ಈ ರೀತಿ ಏನಪ್ಪಾ ಅಂದ್ರೆ ಇದ್ರಲ್ದು ಇಷ್ಟು ಮಹತ್ವ ಐತಿ. ಇನ್ನೊಂದು ವಿಷಯ ಏನು ಹೇಳ್ಬೇಕಪ್ಪ ಅಂದ್ರೆ, ನಮ್ಮ ಕನ್ಸಲ್ಟಿಂಗ್, ವಾಟ್ಸಪ್ ಕನ್ಸಲ್ಟಿಂಗ್ ಅಂತ ಒಂದು ವಾಟ್ಸಪ್ ಕನ್ಸಲ್ಟಿಂಗ್ಗಳು ಚಾಲೂ ಮಾಡೀವಿ ನಾವು. ಅದ್ರೊಳಗೆ ನೀವು ಯಾರು ರೈತರು ಯೂಸ್ ತಗೊಳ್ಳೋದು ತಗೋಬೋದು. ಒಂದು 6 ತಿಂಗ್ಳಿಗೆ ಫೀಸ್ ಏನಪ್ಪ ಅಂದ್ರೆ 1500 ರೂಪಾಯಿ ಫೀಸ್ ಇರ್ತೈತಿ. ನಿಮಗೆ ಡೈಲಿ ಶೆಡ್ಯೂಲ್ ಬರುತ್ತೆ ನಿಮ್ಮ ವಾಟ್ಸಪ್ದಾಗ. ವಾಟ್ಸಪ್ದಾಗ ಡೈಲಿ ಶೆಡ್ಯೂಲ. ಮತ್ತು ನಿಮ್ಗೆ ಯಾವುದೇ ರೀತಿ ತೊಂದರೆ ಇದ್ರೂ ಏನಪ್ಪ ಅಂದ್ರೆ ಆನ್ the spot ನೀವು ಫೋನ್ ಹಚ್ಚಿದ್ರೆ ನಿಮ್ಗೆ ಅಲ್ಲಿದಲ್ಲಿ ಏನಪ್ಪ ಅಂದ್ರೆ ಡೈಲಿ ಡೈಲಿ ಏನಪ್ಪ ಅಂದ್ರೆ ನಿಮ್ಗೆ ಅಪ್ಡೇಟ್ಸ್ ಬರ್ತಿರ್ತಾವು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಔಷಧ ಎಲ್ಲ ಕಡೆ ಇದು ಒಂದಕ್ಕೆ ಔಷಧನ ಕೊಡುವಂಥ ಶೆಡ್ಯೂಲ್ ಒಳಗೆ ಔಷಧ ನೀವು ಪ್ರತಿಯೊಂದು ಅಂಗಡಿ ಎಲ್ಲಿ ಹೋದ್ರೆ ಎಲ್ಲ ಕಡೆ ಔಷಧ ಏನಪ್ಪ ಅಂದ್ರೆ ಎಲ್ಲ ಕಡೆ ಸಿಗ್ತಿರ್ತಾವ. ಹಿಂದ ಒಂದೊಂದು ಔಷಧ ಒಬ್ಬರು ಸಿಗಂಗಿಲ್ಲ, ಹಂಗಿಲ್ಲ, ಪ್ರತಿಯೊಂದು ಅಂಗಡಿ ಎಲ್ಲ ಔಷಧ ಸಿಗ್ತಿರ್ತಾವು. ಆ ರೀತಿ ನೀವು ಶೆಡ್ಯೂಲ್ ಯೂಸ್ ಮಾಡ್ಕೋರಿ. ಮತ್ತು ಇನ್ನೊಂದು ಹೆಂಗೆ ಜಲ್ದಿ ಮಾಡ್ಕೋರಿ, ಸೆಪ್ಟೆಂಬರ್ 10ರೊಳಗೆ ಯಾರು ಮಾಡ್ಕೋರಿದ್ರು ಮಾಡ್ಕೊಂಬಿಡ್ರಿ. ಯಾಕೆ ಹಿಂದಿನ ಒಂದು ವಿಡಿಯೋದಾಗ ಏನು ಯಾಕಂದ್ರೆ 200ಕ್ಕಿಂತ ಜಾಸ್ತಿ ಜನರನ್ನ ಎಲ್ಲರನ್ನ ಯಾರನ್ನೂ ಏನಪ್ಪ ಅಂದ್ರೆ ಗ್ರೂಪ್ನಾಗ ತಗೋಂಗಿಲ್ಲ. ಅಷ್ಟ್ರೊಳಗೆ ಯಾರು ಮಾಡ್ಕೋತೀರಿ ಮಾಡ್ಕೋರಿ. ಮಾಡ್ಕೊಂಡ ತಕ್ಷಣ ಏನಪ್ಪಾ ಅಂದ್ರೆ ಈ ರೀತಿ ನಿಮ್ಗೆ ಅಕ್ಟೋಬರ್ ಇನ್ನು ಏನಪ್ಪಾ ಅಂದ್ರೆ ಸೆಪ್ಟೆಂಬರ್ ಶೆಡ್ಯೂಲ್ ಚಾಲೂ ಆಗ್ಯಾವ. ನಾವು ಪ್ಲಾಟ್ ವಿಸಿಟ್ ಕೂಡ ಮಾಡ್ತೀವಿ. ಪ್ಲಾಟ್ ವಿಸಿಟ್ ನಾನು ನಮ್ಮ ಪ್ಲಾಟ್ನ ಒಂದು 100ರಿಂದ 150 ಪ್ಲಾಟ್ ಅದಾವ, 150 ಪ್ಲಾಟ್ ನಾವು ವಿಸಿಟ್ ಮಾಡ್ತೀವಿ. ಪ್ಲಸ್ ವಾಟ್ಸಪ್ ಕನ್ಸಲ್ಟಿಂಗ್ ಮಾಡ್ತೀವಿ. ನೀವು ಪ್ಲಾಟ್ ವಿಸಿಟ್ ಸಲುವಾಗಿ ಕಾಲ್ ಮಾಡಿದ್ರು ನಾವು ಬರ್ತೀವಿ, ಮತ್ತು ವಾಟ್ಸಪ್ ಕನ್ಸಲ್ಟಿಂಗ್ ಸಲುವಾಗಿ ಹೇಳಿದ್ರು ನಾವು ನಿಮ್ಗೆ ಜಾಯ್ನಿಂಗ್ ಮಾಡ್ಕೊಂಡಿರ್ತೀವಿ. ಎರಡು ಥರ ಮಾಡಿಕೊಡ್ತೀವಿ. ನೀವು ಯಾವ ರೀತಿ ನಿಮಗೆ ಇದನ್ನ ಆಕತಿ ಆ ರೀತಿ ನಮಗೆ ಕಾಲ್ ಮಾಡಿರಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂದ್ರೆ ಈ ನೆಕ್ಸ್ಟ್ ಸೀಸನ್ ಇನ್ನೂ 10 ದಿನ ಬಿಟ್ಟ ತಕ್ಷಣ ವಾಪಸ್ ಬೆಸಲ್ ಡೋಸ್ ಒಂದು ವಿಡಿಯೋ ಮಾಡ್ತಾನೆ, ಯಾವ್ದ್ರ ಯಾವ ರೀತಿ ಬಿಡ್ಬೇಕು ಏನಂತ ಹೇಳಿ. ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲ ಕಡೆ ಶೇರ್ ಮಾಡಿರಿ. ಇದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋಗಳು ಬರ್ತಿರ್ತಾವೆ, ಹಂಗೆ ಸಪೋರ್ಟ್ ಮಾಡಿರಿ. ನಮಸ್ಕಾರ.